ನೀರನ್ನು ಯಾರ್ಯಾರು ಕುಡಿಬೇಕು, ಹೇಗೆ ಕುಡಿಬೇಕು ಅನ್ನುವಲ್ಲಿ ನೋಡಿ ಈ ಒಂದು ರೆಫರೆನ್ಸ್ ಏನು ಹೇಳುತ್ತಂತಂದರೆ, ವಿಷಮಾಸನ ಉಪವಿಷ್ಟೆ, ಹೇಗೇಗೋ ಕೂತ್ಕೊಂಡು ಎಲ್ಲೆಲ್ಲೋ ಓಡಾಡ್ತಾ ಯಾವ್ಯಾವುದೋ ಪರಿಸ್ಥಿತಿಯಲ್ಲಿ ನೀರನ್ನು ಕುಡಿದ್ರೆ ಪೀತಂ ವಾರಿಂ ರುಜಾಕರಂ, ಅದು ನಿಮ್ಮ ದೇಹದಲ್ಲಿ ನೋವನ್ನು ಹೆಚ್ಚಾಗಿ ಉತ್ಪತ್ತಿ ಮಾಡುತ್ತೆ ಅಂತ ಹೇಳುತ್ತೆ. ವಿಷಮಾಸನ ಉಪವಿಷ್ಟೇ ಚ ಪೀತಂ ವಾರಿಂ ರುಜಾಕರಂ, ಯಾವ್ಯಾವುದೋ ರೀತಿಯಲ್ಲಿ ಎಲ್ಲೆಲ್ಲೋ ಕೂತ್ಕೊಂಡು ಯಾವ್ಯಾವುದೋ ಸಮಯದಲ್ಲಿ ಹೇಗೇಗೋ ನೀವು ನೀರನ್ನು ಕುಡಿದ್ರೆ ಅದರಿಂದ ರುಜ ಉತ್ಪತ್ತಿ ಆಗುತ್ತೆ. ರುಜ ಅಂತಂದ್ರೆ ನೋವು. ತಸ್ಮಾತ್ ಪ್ರಸನ್ನೆ ಮನಸ್ಸಿ ಪಾನೀಯಂ ಮಂದಮಾಚರೇತ್. ಹಾಗಾಗಿ ನೀರನ್ನು ಹೇಗೆ ಕುಡಿಬೇಕು? ಪ್ರಸನ್ನವಾದ ಮನಸ್ಸಿನಿಂದ. ಪ್ರಸನ್ನವಾದ ಮನಸ್ಸು ಅಂತಂದ್ರೆ ತುಂಬಾ ಖುಷಿಯಾಗಿ ಸಮಾಧಾನದಿಂದ, ಯಾವುದೇ ಗಡಿಬಿಡಿ ಇಲ್ಲದೆ ಸಮಾಧಾನದಿಂದ ಕೂತು ಪ್ರಸನ್ನವಾದ ಮನಸ್ಸಿನಿಂದ ಪಾನೀಯಂ ಮಂದಮಾಚರೇತ್. ನೀರನ್ನು ಹೇಗೆ ಕುಡಿಬೇಕಂತಂದ್ರೆ ನಿಧಾನವಾಗಿ ಗುಟುಕು ಗುಟುಕಾಗಿ ನೀರನ್ನ ಕುಡಿಬೇಕು. ಒಂದೇ ಸತಿ ಎತ್ತಿ ಸೀದಾ ಗಂಟಲಿಗೆ ಹಾಕಿ ನೀರನ್ನ ಕುಡಿಯುವ ಹಾಗಿಲ್ಲ, ಕಚ್ಚಿಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪವಾಗಿ ನೀರನ್ನ ಕುಡಿಯಬೇಕು. ಮತ್ತೆ ಅಧ್ವಶ್ರಾಂತೆ ಕ್ಷುಧಾಕ್ರಾಂತೆ ಈಗ ಕೋಪ ಬಂದಿದೆ ನಮಗೆ, ತುಂಬ ಓಡಿ ಓಡಿ ಸುಸ್ತಾಗಿದೆ, ತುಂಬ ಹಸಿವೆ ಆಗಿದೆ, ತುಂಬ ಸಿಟ್ಟಲ್ಲಿ ಅಥವಾ ನೋವಲ್ಲಿ ನಾನಿದ್ದಾಗ, ಶೋಕದಲ್ಲಿ ಅಥವಾ ಕ್ರೋಧದಲ್ಲಿ ನಾನಿದ್ದಾಗ ನೀರನ್ನು ಕುಡಿಯೋದು ಹಲವಾರು ರೋಗಗಳ ಉತ್ಪತ್ತಿಗೆ ಕಾರಣ ಆಗತ್ತೆ ಅಂತ Ayurveda ಸಂಹಿತೆಗಳಲ್ಲಿ ನಮಗೆ ರೆಫರೆನ್ಸ್ ಕೂಡ ಸಿಗತ್ತೆ. ಆದೌ ಪೀತ್ವಾ ದಹತ್ಯಗ್ನಿಂ ಮಧ್ಯೆ ಪೀತ್ವಾ ರಸಾಯನಂ. ಊಟದ ಮೊದಲಿನಲ್ಲಿ ಕುಡಿದಂತಹ ನೀರು ನಿಮ್ಮ ಅಗ್ನಿಯನ್ನ ಭಸ್ಮ ಮಾಡುತ್ತೆ. ಊಟದ ಮಧ್ಯದಲ್ಲಿ ಕುಡಿದಂತಹ ನೀರು ರಸಾಯನಂ, ನಿಮಗೆ ಶಕ್ತಿಯನ್ನ ಕೊಡುತ್ತೆ. ಹಾಗಾಗಿ ಯಾವತ್ತೂ ಕೂಡ ಊಟ ಮಾಡುವಾಗ ಊಟದ ಜೊತೆ ಜೊತೆಯಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನ ಕುಡಿಯಬೇಕು ಹೊರತಾಗಿ ಊಟದ ಮೊದಲು ಅಥವಾ ಊಟದ ನಂತರ ಒಂದೇ ಸತಿಗೆ ನೀರನ್ನ ಕುಡಿಯೋ ಪದ್ಧತಿ ಯಾವತ್ತೂ ಸರಿಯಲ್ಲ. ಆಯುರ್ವೇದದಲ್ಲಿ ಅದನ್ನ ಯಾವತ್ತೂ ಕೂಡ ಸಪೋರ್ಟ್ ಮಾಡಿಲ್ಲ. ತದಂತೆ ಚ ಜಲಂ ಪೀತ್ವಾ ತಜ್ಜಲಂ ದುರ್ಜರಂ ಭವೇತ್. ನೋಡಿ, ತದಂತೆ ಅಂದ್ರೆ ಅಂತದಲ್ಲಿ, ಕೊನೆಯಲ್ಲಿ, ಊಟದ ಕೊನೆಯಲ್ಲಿ ಕುಡಿದಂತಹ ನೀರೇನಿದೆ ತಜ್ಜಲಂ ದುರ್ಜರಂ ಭವೇತ್. ದುರ್ಜರ ಅಂದ್ರೆ ತುಂಬಾ ಕಷ್ಟದಿಂದ ಅದು ಜೀರ್ಣ ಆಗತ್ತೆ, ಹಾಗೆ ಅದು ತುಂಬಾ ರೋಗಗಳ ಉತ್ಪತ್ತಿಗೆ ಕೂಡ ಕಾರಣ ಆಗತ್ತೆ ಅಂತ ಆಯುರ್ವೇದದಲ್ಲಿ ನಿಮಗೆ ರೆಫರೆನ್ಸ್ ಸಿಗುವಂಥದ್ದು. ಯಾವುದನ್ನ ನೀವು ತದಂತೆ ಚ ಜಲಂ ಪೀತ್ವ, ಲಾಸ್ಟಲ್ಲಿ ಯಾವಾಗ ನೀವು ಒಂದು ಲೋಟ ನೀರನ್ನ ಎತ್ತಿ ಘಟಘಟನೆ ಕುಡಿದು ಬಿಡ್ತೀರಾ, ಆ ರೀತಿ ನೀರನ್ನ ಕುಡಿಯುವ ಅಭ್ಯಾಸ ನೀವು ಹೊಂದಿದ್ರೆ ಅದರಿಂದಾಗಿ ಹೊಸದಾದ ಹಲವಾರು ರೋಗಗಳನ್ನ ನೀವೇ ಕೈಯಾರೆ ಆಹ್ವಾನ ಮಾಡಿದಂತೆ ಆಗತ್ತೆ. ಭೋಜನಾದೌ ಜಲಂ ಪೀತ್ವಾ ಚಾಗ್ನಿಂ ಸಾಧಃ ಕೃಶಾಂಗತ. ಊಟದ ಮೊದಲಲ್ಲಿ ಭೋಜನಾದೌ ಜಲಂ ಪೀತ್ವಾ ಚಾಗ್ನಿಂ ಸಾಧ ಕೃಶಾಂಗತ. ಊಟದ ಮೊದಲಿನಲ್ಲಿ ಶುರುವಿನಲ್ಲಿ ನೀವು ನೀರನ್ನು ಕುಡಿಯೋದ್ರಿಂದ ಏನಾಗುತ್ತೆ ಅಂದ್ರೆ ಅಗ್ನಿ ಸಾಧ, ಅದು ನಿಮ್ಮ ಅಗ್ನಿಯನ್ನ ಮಂದ ಮಾಡುತ್ತೆ. ಅಷ್ಟೇ ಅಲ್ಲದೆ ಕೃಶಾಂಗತೆ ನಿಮಗೆ ನಿಮ್ಮ ದೇಹವನ್ನ ಕೃಶಗೊಳಿಸುವಲ್ಲಿ ಸಹಾಯ ಮಾಡುತ್ತೆ. ಆದ್ರೆ ನೆನ್ಪಿಟ್ಕೊಳ್ಳಿ, ಇದನ್ನ ಯಾವತ್ತೂ ಕೂಡ ಒಬೆಸಿಟಿಯ ಟ್ರೀಟ್ಮೆಂಟಿಗೆ ಅಂತ ನಿಮ್ಮಷ್ಟಕ್ಕೆ ನೀವೇ ಬಳಸ್ಕೊಳ್ಬೇಡಿ. ಯಾಕಂತಂದ್ರೆ ಅಗ್ನಿಸಾದ ಅಗ್ನಿ ಸಾದಾಗಿ, ಅಗ್ನಿಯು ಮಂದವಾಗಿ ನಿಮ್ಮ ಒಬೆಸಿಟಿ ಕಡಿಮೆ ಆಗತ್ತೆ ಅಂತ ಅನ್ಕೋಬೇಡಿ. ಅಥವಾ ಅಗ್ನಿಯು ಮಂದ ಆಗಿ ನಿಮ್ಮ ಕೃಶಾಂಗತೆ ಆಗ್ತಿದೆ ಅಂದ್ರೆ ಅದೊಂದು ರೋಗ ಹೊರತಾಗಿ ಅದು ಹೆಲ್ದಿ ವೇಯಲ್ಲಿ ವೇಟ್ ಲಾಸ್ ಆಗುವಂಥದ್ದು ಅಲ್ಲ. ಹಾಗಾಗಿ ಈ ಒಂದು ಕೃಶಾಂಗತ ಅನ್ನೋ ಒಂದು ಶಬ್ದ ಕೇಳಿದ ತಕ್ಷಣ, ದೇಹ ಕೃಶವಾಗತ್ತೆ ಅನ್ನೋ ಶಬ್ದ ಕೇಳಿದ ತಕ್ಷಣ ಕಣ್ಮುಚ್ಕೊಂಡು ದಪ್ಪಗಿರೋರೆಲ್ಲರೂ ಕೂಡ ಊಟದ ಮೊದಲಿನಲ್ಲಿ ನೀರನ್ನ ಕುಡಿಲಿಕ್ಕೆ ಶುರು ಮಾಡಬೇಡಿ. ಯಾಕಂದ್ರೆ ಊಟದ ಮೊದಲು ನೀರನ್ನ ಕುಡಿದಾಗ ಅದು ಅಗ್ನಿಯನ್ನ ಮಂದ ಮಾಡುತ್ತೆ, ಮಂದಾಗ್ನಿಯಿಂದಾಗಿ ದೇಹ ಕೃಶವಾಗತ್ತೆ. ಅದೊಂದು ರೋಗವೇ ಹೊರತಾಗಿ ಅದು ಒಂದು ಹೆಲ್ದಿಯಾಗಿ ವೇಟ್ ಲಾಸ್ ಮಾಡುವ ರೀತಿ ಖಂಡಿತವಾಗಿಯೂ ಅಲ್ಲ. ಅಂತೆ ಕರೋತಿ ಸ್ಥೂಲತ್ವಂ, ನೀವು ಲಾಸ್ಟಲ್ಲಿ ಒಂದು ನೀರನ್ನು ಘಟಘಟನೆ ಕುಡಿಯೋದ್ರಿಂದ ದೇಹದ ಸ್ಥೂಲತೆ ಜಾಸ್ತಿ ಆಗತ್ತೆ ಅಂತ ರೆಫರೆನ್ಸ್ ಇದೆ. ಯಾಕಂದ್ರೆ ಇಲ್ಲಿ ಅಗ್ನಿ ಡಿಸ್ಟರ್ಬ್ ಆಗತ್ತೆ, ಅಗ್ನಿ ಡಿಸ್ಟರ್ಬ್ ಆಗುವ ಕಾರಣದಿಂದಾಗಿ ನಿಮ್ಮ ದೇಹದ ತೂಕ ಜಾಸ್ತಿ ಆಗತ್ತೆ. ಹಾಗಾಗಿ ಯಾವಾಗ ನೀವು ಊಟದ ಮಧ್ಯ ಮಧ್ಯದಲ್ಲಿ ಕುಡಿದ ನೀರು ಮಾತ್ರ ನಿಮ್ಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುವಂಥದ್ದು, ನಿಮ್ಮ ಜೀರ್ಣಕ್ರಿಯೆನ ಸರಿಯಾದ ರೀತಿಯಲ್ಲಿ ನಡೆಯುವಂತೆ ನೋಡ್ಕೊಳ್ಳಿಕ್ಕೆ ಸಹಾಯ ಮಾಡುವಂಥದ್ದು. ಹೀಗೆ ನಮಗೆ ಆಯುರ್ವೇದದಲ್ಲಿ ನೀರಿನ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವಾಗ ನೀರನ್ನು ಯಾವ ಟೈಮಲ್ಲಿ ತಗೋಬೇಕು, ಯಾರ್ಯಾರು ಬಿಸಿ ನೀರನ್ನು ಕುಡಿಬೇಕು, ಯಾರ್ಯಾರು ತಣ್ಣೀರನ್ನು ಕುಡಿಬೇಕು ಅಂತ ಡಿಟೇಲ್ ಆಗಿ ನಮಗೆ ಆಯುರ್ವೇದದಲ್ಲಿ ಎಕ್ಸ್ಪ್ಲೇಷನ್ ಸಿಗತ್ತೆ. ಆಲ್ಮೋಸ್ಟ್ ಎಲ್ಲ ಆಚಾರ್ಯರು ಕೂಡ ಇದನ್ನ ಹೇಳಿದ್ದಾರೆ. ನೆನ್ಪಿಟ್ಕೊಳ್ಳಿ, Ayurveda ಇರೋದು ಕೇವಲ ದುಷ್ಟದಲ್ಲಿ ದುಷ್ಟ, ಕಷ್ಟದಲ್ಲಿ ಕಷ್ಟ, ರೋಗಗಳನ್ನು ಪರಿಹಾರ ಮಾಡಲಿಕ್ಕೆ ಅಥವಾ ಎಲ್ಲೂ ಟ್ರೀಟ್ಮೆಂಟ್ ಸಿಗದಿದ್ದಾಗ ಇಲ್ಲಿ ಒಂದು ಏನೋ ಪ್ರಯತ್ನ ಮಾಡೋಣ, ಕೊನೆಯ ಪ್ರಯತ್ನ ಅಂತ ಬರಲಿಕ್ಕೆ ಅಲ್ಲ. Ayurveda ಇರೋದು ನಿಮ್ಮ ಒಂದು ಸ್ವಾಸ್ಥ್ಯ ವ್ಯಕ್ತಿಯು ತನ್ನ ಸ್ವಾಸ್ಥ್ಯತೆಯನ್ನು ಕಾಪಾಡಿಕೊಳ್ಳಿಕ್ಕೆ. Ayurveda ಇರೋದು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ, ಒಬ್ಬ ಸ್ವಸ್ಥ ವ್ಯಕ್ತಿ ತನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರವೇ Ayurveda ಇರುವಂತಹ. Ayurveda ಯಾವತ್ತೂ ಕೂಡ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ ಮಾತುರಸ್ಯ ವಿಕಾರ ಪ್ರಶಮನಂ. ಯಾರಿಗೆ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂತ ಇಷ್ಟ ಇದೆ ಅವರೆಲ್ಲರೂ ಕೂಡ ಆರೋಗ್ಯದಿಂದ ಇರುವಾಗಲೇ ಆಯುರ್ವೇದವನ್ನ ಪಾಲನೆ ಮಾಡಲಿಕ್ಕೆ ಶುರು ಮಾಡಬೇಕು. ಆಗ ನೀವು ನಿಮಗೆ ಮುಂದೆ ಬರುವಂತಹ ಎಷ್ಟೋ ರೋಗಗಳನ್ನ ಮುಂದೂಡ್ಬೋದು. ನಮ್ಮ ಸಸ್ಯ ಸಂಜೀವಿನಿಯ ಉದ್ದೇಶ ಸ್ವಸ್ಥ ಭಾರತವನ್ನ ಕಟ್ಟಬೇಕು, ಭಾರತವನ್ನ ವಿಶ್ವಗುರುವನ್ನಾಗಿ ಮಾಡಬೇಕು. ಸ್ವಸ್ಥ ಭಾರತವನ್ನ ಕಟ್ಟಿದ್ರೆ ಮಾತ್ರ, ನಾವೆಲ್ಲರೂ ಸ್ವಸ್ಥರಾಗಿದ್ರೆ ಮಾತ್ರ ನಾವು ನಮ್ಮ ಕೆಲಸ ಕಾರ್ಯಗಳನ್ನ ಒಳ್ಳೆಯ ಸಾಮರ್ಥ್ಯದಿಂದ ಮಾಡ್ಲಿಕ್ಕಾಗತ್ತೆ, ಪ್ರಾಮಾಣಿಕವಾಗಿ ದೇಶಕ್ಕಾಗಿ ನಾವು ದುಡಿಲಿಕ್ಕೆ ಸಾಧ್ಯ ಆಗತ್ತೆ. ಆಗ ನಮ್ಮ ಭಾರತವನ್ನ ಇನ್ನಷ್ಟು ಅಭಿವೃದ್ಧಿ ಪಥದ ಹತ್ರ ಕೊಂಡೊಯ್ಯುವಲ್ಲಿ ಸಹಾಯ ಆಗತ್ತೆ. ಇದಿಷ್ಟು ನಾನಿವತ್ತು ನೀರಿನ ಬಗ್ಗೆ, ಬಿಸಿ ನೀರು ಹಾಗೂ ತಣ್ಣೀರಿನ ಬಗ್ಗೆ ಹೇಳಿದ್ದೇನೆ. ಇನ್ನೂ ನಿಮಗೆ ಏನಾದರೂ ಪ್ರಶ್ನೆಗಳಿದ್ರೆ, ಈ ನೀರಿನ ಒಂದು ಸೇವನೆಯ ಬಗ್ಗೆ ಇನ್ನಷ್ಟು ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ಗೆ ಬಂದು ಪ್ರಶ್ನೆಗಳನ್ನ ಕೇಳಿ. ಅಷ್ಟೇ ಅಲ್ಲದೆ ಬಿಸಿ ನೀರನ್ನ ಮಾಡೋ ರೆಸಿಪಿ ನಿಮಗೆ ಗೊತ್ತಾ? ಬಿಸಿ ನೀರಂದ್ರೆ ಏನು? ನೀರನ್ನು ಜಸ್ಟ್ ಬಿಸಿ ಮಾಡಿ ಕುಡಿಯೋದಾ, ಅಥವಾ ಬಿಸಿ ಮಾಡಿ ಅದನ್ನ ಇಷ್ಟೊತ್ತು ಕುದಿಸ್ಬೇಕಂತಿದ್ಯಾ, ಅಥವಾ ಅದನ್ನ ಏನಾದ್ರೂ ಬತ್ತಿಸ್ಬೇಕಂದ್ರೆ ಕುದಿಸಿ ಅದನ್ನ ಇಷ್ಟು ಕಮ್ಮಿ ಮಾಡ್ಬೇಕಂತಿದ್ಯಾ? ಹಾಗೆ ಅಂತಿದ್ರೆ ಎಷ್ಟು ಕಮ್ಮಿ ಮಾಡಬೇಕು? ವಾತದವರು ಯಾವ ರೀತಿ ಬಿಸಿ ನೀರು ಕುಡಿಬೇಕು, ಪಿತ್ತದವ್ರು ಯಾವ ರೀತಿ ಬಿಸಿ ನೀರು ಕುಡಿಬೇಕು, ಕಫದವ್ರು ಯಾವ ರೀತಿ ಬಿಸಿ ನೀರು ಕುಡಿಬೇಕು ಅನ್ನೋದಕ್ಕೆಲ್ಲ ಆಯುರ್ವೇದದಲ್ಲಿ ರೆಸಿಪಿಗಳಿದೆ. ನಿಮ್ಗೆ ಈ ವಿಷಯದ ಬಗ್ಗೆ ಗೊತ್ತಿದೆಯಾ? ಗೊತ್ತಿದ್ರಂತೂ ವೆರಿ ಗುಡ್. ಗೊತ್ತಿಲ್ಲ ಅಂತಂದ್ರೆ ಕಮೆಂಟ್ ಸೆಕ್ಷನ್ಗೆ ಬಂದು ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಬಿಸಿ ನೀರನ್ನ ಯಾವ ರೀತಿ ಮಾಡಬೇಕು, ವಾತ ಪಿತ್ತ ಕಫದೋಷದವರು ಯಾವ್ಯಾವ ರೀತಿಯ ಬಿಸಿ ನೀರಿನ ರೆಸಿಪಿಯನ್ನ ಬಳಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಿಮಗೆ ಇವತ್ತಿನ ಈ ಒಂದು ಕಂಟೆಂಟ್ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ರಿಲೇಟಿವ್ಸ್ ಜೊತೆಯಲ್ಲಿ, ಯಾರ್ಯಾರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ಅನ್ಸತ್ತಾ ಅವರೆಲ್ಲರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿಕ್ಕೆ ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.